ಜೀವನ ಕೆಡೋದಿಲ್ಲ. ಜೀವನ ಎದೆಯೊಳಗಿರುವ ಭಾವನೆಗಳಲ್ಲಿ ಸ್ವಲ್ಪ ಕಹಿತನ ಬಂತು ಅಂದರೆ ಜೀವನ ಕೆಟ್ಟು ಹೋಗ್ತದೆ. ಭಾವ ಸವಿ ಇರೋ ತನಕ ಜಗತ್ತು ಸುಖಿ, ಸುಖವನ್ನು ಕೊಡ್ತದೆ. ಭಾವ ಕಹಿ ಆಯಿತು ಅಂದರೆ ಜಗತ್ತು ನಮಗೆ ಸವಿಯಾಗೋದಿಲ್ಲ. ಎದೆಯೊಳಗೆ ಸವಿತನ ಇರಬೇಕು, ಕಹಿತನ ಇರಬಾರದು. ಅದೇ ಕಾಮ. ಅದು ನೋಟದಲ್ಲಿ, ಹೃದಯದಲ್ಲಿ, ಮಾಡುವ ಕಾರ್ಯಗಳಲ್ಲಿ, ಮಾತನಾಡುವ ಶಬ್ದಗಳಲ್ಲಿ ಆ ಮಧುರತೆ ತುಂಬಿತು ಅಂದರೆ ಜೀವನ ಸ್ವರ್ಗ ಸೌಖ್ಯಪೂರ್ಣ. ಅದು ನಮ್ಮ ಕೈಯೊಳಗದ, ನಮ್ಮ ಕೈಯೊಳಗೆ. ಅದನ್ನು ನಾವು ಪಡೀಬೇಕು.